ಅದ್ರ ಬಗ್ಗೆ ನೆನೆಸ್ಕೊಂಡ್ರೆ ನನಗೆ ಅವನ್ ಫೋಟೋ ತಗೋಬೇಕಾದ್ರೆ ನಗದ ಗೊತ್ತಾ?
ಹೊಸ್ದಾಗ್ ಮದುವೆ ಆಗಿದೆ, ಇವ್ರ ಕಾಟ ತಡಿಯಕ್ಕಾಗ್ತಾ ಇಲ್ವೇ? ಬಾಗಿಲ್ ಬರಕ್ ತೆಗ್ದಾಕ್ಬಿಟ್ಟು ಊರ್ಗೆ ಕೇಳಿಸೋ ತರ ನಗೀತಾ ಇದಾರೆ. ಇವ್ರು ಸಂತೋಷವಾಗಿರೋದು ಊರ್ಗೆ ತೋರ್ಸ್ಬೇಕಂತ ಹಿಂಗ್ ಮಾಡ್ತಾ ಇದಾರೇನೋ. ಅಯ್ಯೋ, ಇದ್ ನೋಡ್ಬೇಕಾದ್ರೆ ಮೈಯೆಲ್ಲ ಹೊರಿತಾ ಇದೆಯೇ. ಅವ್ರ ಅಣ್ಣನ್ಗೆ ಏಳ್ಕತ್ತೆ ವಯಸ್ಸಾಗಿ ಇನ್ನೂ ಮದುವೆ ಆಗದೆ ಊರೆಲ್ಲ ತಿರುಗ್ತಾ ಇದ್ದಾನೆ. ಇವ್ರೇನಂದ್ರೆ ಹಗ್ಲೊತ್ತಲ್ಲಿ ಹಿಂಗ್ ನಕ್ಕೊಂಡು ನಮ್ಮನ್ ಹೊಟ್ಟೆ ಒರೆಸ್ತಾ ಇದ್ದಾರೆ. ಇವ್ರು ನಿಂಗೆ ಬಿಟ್ರೆ ಕೆಲ್ಸಕ್ ಬರೋದಿಲ್ಲ. ಇವ್ರಿಗೊಂದ್ ದಾರಿ ತೋರ್ಸಿದ್ರೇನೆ ನಾವು ನೆಮ್ಮದಿಯಾಗಿರಕ್ಕಾಗೋದು. ಏನ್ ಮಾಡೋದು?
ನನಗೆಲ್ಲ
ಏಯ್, ನಗೀತಾ ಇದ್ದೀರಾ? ನಾಳೆ ಬಂದು ನಿಮ್ಗೊಂದ್ ಗತಿ ಕಾಣಿಸ್ತೀನಿ.
ನಿನ್ ಹತ್ರ ಒಂದು ಹೇಳುದಿಲ್ಲ.
ರೇಷ್ಮಾ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ. ಇನ್ನೊಂದು, ಈ ಏರಿಯಾ ಜನಗಳು ತುಂಬಾ ಮೋಸಗಾರರು. ಯಾವಾಗ ಏನ್ ಮಾಡ್ತಾರಂತ ಗೊತ್ತಾಗಲ್ಲ. ಅದರಿಂದ ಡೋರ್ ಕ್ಲೋಸ್ ಮಾಡಿ ಇಟ್ಕೋ. ಒಂದ್ ವೇಳೆ ಓಪನ್ ಮಾಡಿ ಇಟ್ಕೊಂಡೆ ಅನ್ಕೋ, ಅವ್ರು ಬಾಗಿಲು ತೆಗ್ದಿದೆ ಅಂತ ಬಂದು ಸುಮ್ಮನೆ ಕುತ್ಕೊಂತಾರೆ. ಅರ್ಥ ಆಗ್ತಿದ್ಯಾ?
ಸರಿ ರೀ, ನೀವು ಹೋಗ್ಬನ್ನಿ, ನಾನೆಲ್ಲ ನೋಡ್ಕೊಳ್ತೀನಿ.
ನೀನ್ ಡೋರ್ ಲಾಕ್ ಮಾಡ್ಬಿಟ್ಟು ಒಳಗಡೆ ಜಾಗ್ರತೆಯಿಂದ ಇರು, ಸರಿನಾ? ನಾನು ಆಫೀಸ್ ಹೋಗಿ ಬರ್ತೀನಿ.
ಸರಿ ರೀ.
ಬಾಯ್.
ಬಾಯ್ ರೀ.
ಏನೋ ಹೊಸದಾಗಿ ಮದುವೆ ಆಗಿದೆ ಅನ್ನೋ ಅಹಂಕಾರದಲ್ಲಿ ನಗ್ತಾ ಎಲ್ಲಾರ್ಗೂ ಹೊಟ್ಟೆ ಒರೆಸ್ತಾ ಇದ್ಯಾ? ಇರೇ, ನಿನ್ ಕುಟುಂಬ ಜೀವನದಲ್ಲಿ ಆಟ ಆಡ್ತೀನಿರು. ಸತ್ತೆ ಕಣೋ ಇವತ್ ನೀನು. ಅಚ್ಚೆ, ಇದು ಬೇರೆ. ಇವತ್ತಿನ ಕತೆ ಮುಗೀತ್ ಕಣೋ. ಇದು ಯಾರ ಶೂ ಆಗಿರ್ಬೋದು? ಯಾರು ಬಂದಿರ್ಬೋದು? ಈ ಶೂ ನೋಡಿದ್ರೆ ನಮಗ್ ಗೊತ್ತಿರೋರ್ ತರ ಇಲ್ವೇ? ಒಂದ್ ವೇಳೆ ಅವಳು ಗೊತ್ತಿರೋರು ಯಾರಾದ್ರೂ ಬಂದಿರ್ಬೋದು. ಯಾಕೆ ನನಗೆ ಹೇಳೇ ಇಲ್ಲ? ಯಾಕೆ ಡೋರ್ ತೆಗಿಯಕ್ಕೆ ಇಷ್ಟೊತ್ತು? ರೇಷ್ಮಾ, ಏನಾಯ್ತು? ಯಾವಾಗ್ಲೂ ಕಾಲಿಂಗ್ ಬೆಲ್ ಶಬ್ದ ಕೇಳಿದ್ರೆ ಕೂಡಲೇ ಬಂದು ಬಾಗಿಲು ತೆಗಿತಾರೆ. ಏನಾಯ್ತು? ಅಯ್ಯಯ್ಯೋ, ಒಂದ್ ವೇಳೆ ಅವಳ ಎಕ್ಸ್ ಬಾಯ್ ಫ್ರೆಂಡ್ ಏನಾದ್ರೂ ಬಂದಿರ್ತಾನ? ಅದಕ್ಕೆ ಬಾಗಿಲು ತೆಗಿತಾ ಇಲ್ವಾ? ರೇಷ್ಮಾ, ಹೇ ರೇಷ್ಮಾ, ಛೇ, ರೇಷ್ಮಾ, ರೇಷ್ಮಾ.
ಹಾ,
ಎಲ್ಲೇ ಅವನು? ಯಾರೇ ಅವನು? ಯಾರೇ ಒಳಗಡೆ ಇರೋದು?
ಯಾರೊಳಗ್ ಬಂದ್ರು? ಯಾರಿರ್ತಾರೆ? ನಾನೊಬ್ಳೇ ಇರೋದು.
ನಾನ್ ನಂಬೋದಿಲ್ಲ. ಯಾರೇ ಒಳಗಡೆ ಇರೋದು?
ರೀ, ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಯಾರೇ ಒಳಗಿದ್ದಾರೆ? ಯಾರೂ ಇಲ್ಲ.
ನಾನೇ ಹೋಗಿ ಒಳಗಡೆ ನೋಡ್ತೀನಿ.
ಅಯ್ಯೋ
ಲೇ, ಒಳಗಡೆ ಯಾರೇ ಇದ್ರು ಸರಿ, ಮರ್ಯಾದೆಯಿಂದ ಆಚೆ ಬಾ.
ರೀ, ಇಲ್ಲಿ ಯಾರೂ ಇಲ್ಲ ರೀ.
ನನಗೆಲ್ಲ ಗೊತ್ತು, ಒಳಗಡೆ ಯಾರೋ ಒಬ್ಬ ಇದ್ದಾನೆ. ಲೇ, ಮರ್ಯಾದೆಯಿಂದ ಹೊರಗಡೆ ಬಾ.
ಏನಾಯ್ತು ಈ ಮನುಷ್ಯನ್ಗಿವತ್ತು?
ಈ ಕಡೆ ಬಾ. ನೀನೇ ಮರ್ಯಾದೆಯಿಂದ ಹೇಳು, ಯಾರನ್ನ ಬಚ್ಚಿಟ್ಟಿದ್ಯಾ ಒಳಗಡೆ?
ನೀವೀಗ ಯಾವ್ದನ್ ನೋಡಿ ಅನುಮಾನ ಪಡ್ತಿರೋದು?
ಇಲ್ಬಾ, ಏನೇ ಇದು? ಯಾರ್ ಶೂವೇ ಇದು?
ಯಾರ್ದೋ ರೀ, ನನಗ್ ಗೊತ್ತಿಲ್ಲ.
ನೋಡೋ, ನಿನಗೆ ಗೊತ್ತಿಲ್ಲ ಅಂದ್ರೆ ನಾನು ನಂಬೇಕಾ?
ರೀ, ಯಾಕ್ರಿ ಈ ಥರ ಬಾಗ್ಲತ್ರ ನಿಂತ್ಕೊಂಡ್ ಕಿರ್ಚ್ತಾ ಇದೀರಾ? ನೀವು ಮೊದ್ಲು ಒಳಗ್ ಬನ್ನಿ.
ಮೊದ್ಲು ಅದ್ ಯಾರ್ದಂತ ಹೇಳು.
ನೀವು ಮೊದ್ಲು ಒಳಗ್ ಬನ್ನಿ ಅಂದ್ನಲ್ಲ. ಅಯ್ಯೋ,
ಮೊದ್ಲು ಆ ಶೂ ಯಾರ್ದಂತ ಹೇಳು.
ಅಯ್ಯೋ, ಎಷ್ಟು ಸಲ ನಾನ್ ನಿಮ್ಗೆ ಹೇಳಿ, ಅದ್ ಯಾರ್ದಂತಾನೆ ನನ್ಗ್ ಗೊತ್ತಿಲ್ಲ.
ಮೊದ್ಲು ಆ ಶೂ ಯಾರ್ದಂತ ಹೇಳು.
ನೋಡ್ದೆ ಇಲ್ವಾ? ಯಾರಾದ್ರೂ ಬಿಡೋದಿಲ್ಲ. ಒಂದ್ ಜೋಡಿ ಶೂ ಇಟ್ಬಿಟ್ಟು ನಿಮ್ ಜೋಡಿನ ಮುರಿದ್ಬಿಟ್ಟೆ.
ನೋಡ್ರಿ, ಅಷ್ಟೇ ನಿಮ್ಗ್ ಮರ್ಯಾದೆ. ಇನ್ನು ನೀವ್ ಹಿಂಗೆ ಮಾಡ್ತಿದ್ರೆ ನಾನ್ ನಿಮ್ಗೇನ್
ಹಾ, ಇವಾಗ ನಗಿಯೋ ನೋಡೋಣ.
ಅವನ ಜೊತೆ ಇದೆ ಅಂತ ತಾನು
ಮಾಡ್ತೀನೋ ನನ್ಗೆ ಗೊತ್ತಾಗಲ್ಲ.
ದ್ವೇಷ ಮಾಡ್ಕೊಂಡಿರಿ
ಇಷ್ಟೊತ್ತವರೆಗೂ ಹೊರಗಡೆ ಬಂದಿದ್ದು.
ರೀ, ಸಾಕು ರೀ, ನಿಮ್ಗಷ್ಟೇ ಮರ್ಯಾದೆ ಇನ್ನು.
ನೀವು. ಹಾ, ಇವಾಗ ತುಂಬಾ ಒಳ್ಳೊಳ್ಳೆ ತರ ನಟಿಸ್ತಾ ಇದೆಯಾ?